Hi friends, welcome to Cu Jagan vlogs. Friends, ವಿಷಯ ಏನು ಅಂತಂದರೆ, ಎಲ್ಲರೂ ಮಹೇಂದ್ರನ ಬಳ್ಳೆ ಕಳಿಸ್ತಾರೆ ಬಳ್ಳೆ ಕಳಿಸ್ತಾ ಇದ್ದಾರೆ ಅಂತ ಹೇಳ್ತಿದ್ದಾರೆ. ಆದರೆ ಮಹೇಂದ್ರನ ಬಳ್ಳೆ ಕಳಿಸೋದು ಸ್ವಲ್ಪ ಡೌಟಿನ ವಿಷಯ. ಯಾಕೆಂತೇಳಿದ್ರೆ, ಸುಮಾರು ವರ್ಷಗಳಿಂದ ಕೊಡಗಿನಲ್ಲೇ ಪಳಗಿರುವ ಮಹೇಂದ್ರ ಬಳ್ಳೆಗೆ ಬಂದ್ರೂ ತುಂಬ ಜಾಗದಲ್ಲಿ ಹೊಂದಾಣಿಕೆ ಮಾಡಿಕೊಳ್ಳೋದು ತುಂಬ ಕಷ್ಟ ಆಗುತ್ತೆ. ಮತ್ತು ಮಹೇಂದ್ರನ ಅವಶ್ಯಕತೆ ನಮಗೆ ಕೊಡಗಲ್ಲಿ ತುಂಬ ಇದೆ. ಯಾಕೆ ಅಂತೇಳಿದ್ರೆ, ಅಭಿಮನ್ಯುಗೆ ಈಗಾಗಲೇ ಐವತ್ತೇಳು ಐವತ್ತೆಂಟು ವರ್ಷ ಆಯಿತು. ಇನ್ನೊಂದೆರಡು ವರ್ಷ ದಸರಾ ಅಂಬಾರಿ ಹೊತ್ತ ನಂತರ ಅಭಿಮನ್ಯು ನಿವೃತ್ತಿ ಹೊಂದುತ್ತಾನೆ. ನಿವೃತ್ತಿ ಹೊಂದಿದ ನಂತರ ಮುಂದಿನ ಸಾಲಿನ ನಿಲ್ಲುವಂಥ ಆನೆ ಅಂತ ಹೇಳಿದರೆ ಮಹೇಂದ್ರ. ಮಹೇಂದ್ರನ ಈಗಾಗಲೇ ಸುಮಾರು ಐವತ್ತು ಆನೆ ಕಾರ್ಯಾಚರಣೆ, ಒಂದು ಹತ್ತರಿಂದ ಹನ್ನೆರಡು ಹುಲಿ ಕಾರ್ಯಾಚರಣೆಯಲ್ಲಿ ಯಶಸ್ವಿಯಾಗಿ ಭಾಗವಹಿಸಿದ್ದಾನೆ.
ಮಹೇಂದ್ರ ಮೋಸ್ಟ್ಲಿ ನಮ್ಮ ಮತ್ತಿಗೂಡಲ್ಲೇ ಉಳಿತಾನೆ, ಉಳಿಸ್ಬೇಕು.
ಮತ್ತು ಕೊಡಗಿಗೆ ಮಹೇಂದ್ರನ ಅವಶ್ಯಕತೆ ತುಂಬ ಇದೆ.
ಯಾಕೆಂತ ಹೇಳಿದ್ರೆ ಬಳ್ಳೆಗೆ ಹೋದರೆ ಇಲ್ಲಿ ನಮಗೆ ಹುಲಿ ಕಾರ್ಯಾಚರಣೆ ಮಾಡೋಕ್ಕೆ ಮತ್ತು ಆನೆ ಕಾರ್ಯಾಚರಣೆ ಮಾಡೋಕ್ಕೆ ಅಭಿಮನ್ಯು ಕಾಲಗಳ ನಂತರ ಬೇರೆ ಆನೆಗಳಿಲ್ಲ.
ಬಳ್ಳೆಗೆ ಯಾಕೆ ಬಳ್ಳೆಗೆ ಬೇರೆ ಆನೆಗಳನ್ನ ಬೇರೆ ಕ್ಯಾಂಪ್ಗಳಿಂದ ಶಿಫ್ಟ್ ಮಾಡ್ಕೋಬೋದಲ್ಲ, ಯಾಕೆ ಮತ್ತಿಗೂಡು ಕ್ಯಾಂಪಿನಲ್ಲಿ ಇರೋದೇ ಕರೆಕ್ಟಾಗಿರುವಂಥದ್ದು ಒಂದು ಏಳೆಂಟು ಆನೆಗಳು.
ಬಳ್ಳೆಗೆ ಬೇಕಾದರೆ ಸುಮಾರು ಆನೆಗಳಿದ್ದಾವಲ್ಲ, ಬೇರೆ ಆನೆಗಳೀಗ ಯಾಕೆ ಮತ್ತಿಗೂಡು ಕ್ಯಾಂಪಿಂದನೇ ತೆಗಿಬೇಕು?
ಬಾಕಿದ ಆನೆಗಳೆಲ್ಲ ಅಷ್ಟು ಚೆನ್ನಾಗೇನಿಲ್ಲ ಅಂತೇಳಿದ್ರೆ ಆರೋಗ್ಯವಾಗಿಲ್ಲವು, ಎಲ್ಲ ವಯಸ್ಸಾಗಿದಂಥ ಆನೆಗಳು.
ದುಬಾರೆಯಲ್ಲಿ ಮೂವತ್ತ ನಾಲ್ಕು ಮೂವತ್ತೈದು ಆನೆಗಳಿದ್ದಾವೆ, ಅಲ್ಲಿಂದ ತಗೊಂಡು ಹೋಗ್ಬೋದಲ್ಲ. ಮಹೇಂದ್ರ ಯಾಕೆ ಅಂತ ಹೇಳಿದ್ರೆ ನಮ್ಮ ಈ ನಾಗರಹೊಳೆ ವ್ಯಾಪ್ತಿಯ ಅರಣ್ಯದಂಚಿನಲ್ಲಿ ವಿಪರೀತ ಹುಲಿ ದಾಳಿ ಮತ್ತು ಕಾಡಾನೆಗಳಿದ್ದಾವೆ.
ಮುಂದೆ ಕಾಡಾನೆ ಕಾರ್ಯಾಚರಣೆಗಳು ಯಶಸ್ವಿಯಾಗಿ ನಡೀತಾನೆ ಇರುತ್ತವೆ. ಆಗ ಬಳ್ಳೆಗೆ ಬೇಕಾದ ಆನೆಗಳನ್ನು ಆ ಕ್ಯಾಂಪ್ ಕಾರ್ಯಾಚರಣೆ ಮಾಡಿದ ಆನೆಗಳನ್ನು ಎತ್ಕೊಂಡೋಗಿ ಪಳಗಿಸಲಿ.
ಅದರಿಂದ ಮಹೇಂದ್ರ ಇಲ್ಲೇ ಉಳಿಬೇಕು. Thank you friends.